ಹೈ ಹೈ ಹೈ, ಈ ಒಂದು ದನಗಳು ಅಲ್ಲಿಂದ ತಂದು ಇಲ್ಲಿ ಕಟ್ಕೊಡೋದಂದ್ರೆ ಇಲ್ಲಿ ಸಗಣಿ ಹಾಕತ್ತಾವ. ಏ ಎಷ್ಟಾರ ಹಾಕ್ತಾವು, ಮಾಡಿ ಮಾಡಿ ಸಾಕಾತ ನನಗೆ. ಅಯ್ಯ, ನೀ ಏನು ಮಾಡತ್ತಿಲ್ಲ ಇಲ್ಲಿ? ನಮ್ಮ ಹೊಲದಂತೆ ಬಂದಿದಿ ಅಲ್ಲ, ಇನ್ನ ಹೋಗಿಲ್ಲ ನೀನು? ನಾನು ನೀನು ಹೋಗಿದಿ ಅಂತ ಮಾಡಿದ್ನಿ, ಇನ್ನ ಇಲ್ಲಿ ಅದಿ ಹಂಗಾರ. ಎಂಥವ್ರದೊಂದು ದನಗಳಿಗೆ ಸ್ಟಾರ್ಟ್ ಆತ. ಹೂವ ಇಲ್ಲಿ ಅದ ನೋಡ್ವಾ, ಏನು ಮಾಡೋದು? ನಮ್ಮ ಮನೆ ಬರ್ದಾಗ ಈಗ ಹೋಗೋದು ಬಂದಿಲ್ಲ, ಅದಕ್ಕೆ ಇಲ್ಲಿ ಅದನ. ಹಾಂ ಹೇಳ, ನೀನು ಈ ಕಡೆ? ಅಯ್ಯೋ, ನಮ್ಮವ್ವ ಕಟ್ಟಿಗೆ ತೊಗೊಂಬರಕಂತ ಹೋದಾಕಿ ಇನ್ನೂ ಬಂದಿಲ್ಲವಾ, ಅದಕ್ಕೆ ಆಕಿ ನೋಡ್ಕೊಂತ ಬಂದೀನಿ. ನೀನು ಕಂಡಿ, ಅದೇ ನಿನ್ನ ಧ್ವನಿ ಕೇಳ್ತು, ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬನ್ನಿ. ಹ್ಞೂ ಮತ್ತೆ ಯಾಕ್ಲಿ ಇನ್ನೂ ಹೋಗಿಲ್ಲ? ಪಾಪ ನಿನ್ನ ಮಕ್ಕಳು ಅಷ್ಟೇ ಇರ್ತಾವಲ್ಲ, ನಿಮ್ಮ ಮನ್ಯಾತ ಮತ್ತು ನಿನ್ನ ಮಕ್ಕಳು ಇರ್ತಾವು, ಹೋಗ್ಬೇಕಿಲ್ಲ? ಪಾಪ ಅವ್ರ ಹೆಂಗೆ ಮಾಡ್ಕೊಂಡು ತಿಂತಾರೋ. ನೀನು ನೋಡಿದ್ರೆ ಇಲ್ಲಿ ಏನು ಬಂದು ನಿನಗೆ ಮಾಡುವಂಥದ್ದು, ಅಲ್ಲಿ ಗಂಡ ಮನೆ ಮಾಡ್ಕೊ ತಿನ್ನಕ್ಕೆ ಏನು ದಾಡ್ಲೆ ನಿನಗೆ? ಅಯ್ಯೋ ಯವ್ವ, ನನಗೇನು ಇಲ್ಲಿ ಬರೋ ಬಂದ ಇರುವಂಥದ್ದು ಏನಿಲ್ಲ ಯವ್ವ. ಏನು ಮಾಡೋದು, ಹಣೆ ಬರ್ದಾಗ ಇರ್ತಾವಲ್ಲ ಜಗಳಗಳು ಅನ್ನೋದು, ಅವು ನಮ್ಮ ಮನೆದಾಗ ಬಂದ್ಬಿಟ್ಟಾವ ಯವ್ವ. ನಮ್ಮ ಮನ್ಯಾಗ ಬಂದ ಕಾಸ ನನಗೆ ನನ್ನ ಗಂಡಗ ಜಗಳ ಆಗೈತೆ, ಮತ್ತೆ ಏನು ಮಾಡೋದಿನ? ಜಗಳ ಆದ್ಮ್ಯಾಗ ಮತ್ತೆ ಬೈದ, ಅದಕ್ಕೆ ನಾನು ಸಿಟ್ನ್ಯಾಗ ತವ್ರ ಮನೆಗೆ ಹೊಕ್ಕನ ನೀ ಹೋಗಂತ ಮತ್ತೆ ಬಂದ್ಬಿಟ್ನಿ. ಈಗ ಅವ್ನು ಕರಿಯಾಕ ಬರದ ನಾನು ಹೆಂಗೆ ಹೋಗ್ಲಿ ಹೇಳು? ಮುಖದ ಮ್ಯಾಗ ಹೊಡೆದಂಗ ಹೋಗಂತ ನಾನು. ಹಾಂ, ಈಗ ನಾನಾಗಿ ಹೋದ್ರೆ ನನಗೆ ಏನು ಮರ್ಯಾದೆ ಇರ್ತದಲ್ಲಿ? ನಾನು ಚಂದಾಗ ನೋಡ್ಕೊಂಡ ನಾವು, ಅದಕ್ಕೆ ಎಷ್ಟಾರ ಕಷ್ಟ ಆಗತ್ತಂತ ಇಲ್ಲಿ ಅದನ್ನ ನಾನು ಯಾಕೆ ಹೋಗ್ಲಿ ಅಂತೇಳಿ. ಅಯ್ಯೋ ಹೌದಲ್ಲೇ? ಅಯ್ಯೋ ಗಂಡ ಹೆಂಡತಿ ಮದುವೆ ಆದ್ಮ್ಯಾಗ ಇದೇ ಕಿರಿಕಿರಿ ನೋಡ್ಬಾ, ಅದಕ್ಕೆ ಮದ್ವೆ ಆಗ್ಬಾರ್ದಂತ ಹಂಗ ಅದನ್ನ ನಾನು. ಆದ್ರೆ ಏನು ಮಾಡೋದು, ಎಷ್ಟು ದಿನ ಅಂತ ಹಂಗೆ ಇರಕಾಗ್ತತಿ? ಒಂದಲ್ಲ ಒಂದಿನ ಮದ್ವೆ ಆಗ್ಲೇಬೇಕು. ನಮ್ಮವ್ವ ಬ್ಯಾಡ ಬ್ಯಾಡ ಅಂದ್ರು ಕೇಳ್ದ ತೋರ್ಸಾಕತ್ತ ಬಿಟ್ಟಾಳ. ನಮ್ಮ ಅಕ್ಕಂದು ನೀನು ಗೆಳತಿದ್ಲಲ್ಲೇ ಪಕ್ಕದ ಮನೆ ಆಕಿ, ಆಕಿದು ಆತ್ ನೋಡಿಲ್ಲ, ಆಕಿದು ಹಂಗ ಯವ್ವ. ಹಾಂ, ತಿಂಗಳದಾಗ ಒಂದ್ಸರಿ ಇಲ್ಲೇ ಬರ್ತಾಳು. ಇನ್ನು ನನಗೂ ತೋರ್ಸಾಕತ್ತ ಬಿಟ್ಟಾಳ ನಮ್ಮವ್ವ. ನಮ್ಮ ಅಕ್ಕಂದು ಮದುವೆಯಾಗಿ ಹೋಗಿ ಒಂದು ವರ್ಷ ಮ್ಯಾಲ ಆತು, ಮತ್ತೆ ಏನು ನಾನು ಮಾಡಾಕೆನ, ಮತ್ತೆ ಇನ್ನೇನು ಮಾಡೋದು? ಮದುವೆ ಆದ್ಮೇಲೆ ಹೋಗ್ಲೇಬೇಕು. ಮನೆ ಬಂದಿಲ್ಲಲ್ಲ ನಮ್ಮ ಅಕ್ಕ, ಭೇಟಿ ಆದ್ಲೇನು? ಆದ್ವಾ ನಿಮ್ಮ ಅಕ್ಕ ಭೇಟಿ ಆದ್ಲು ಕರೆ, ಆದ್ರೆ ನನ್ನ ಜೊತೆ ಏನು ಜಾಸ್ತಿ ಮಾತಾಡಲಿಲ್ಲ ಯವ್ವ. ಹ್ಞೂ ಸೇಮ ನಿನ್ನಂತದ ಸಾಡಿ ಉಟ್ಕೊಂಡು ಬಂದಿದ್ಲು. ಬಂದ ಕಾಸು ನಮ್ಮ ವೈನಿ ಜೊತೆ ಹೋಗಿ ಹಂಗೆ ಕುಲು ಕುಲು ಅಂತ ಮಾತಾಡಿ ಕಾಸ ಹಂಗೆ ಹೋದ್ಲು. ನನಗೆ ಒಂದಿಟ್ಟು ಆರಾಮದಿ ಅನ್ಲಿ ಅಂತ ಕೇಳ್ದಾಕಿನಂದ್ರೆ ಹೋಗೇ ಬಿಟ್ಲು, ವಾಪಸ್ ಏನ ಪತ್ತೆನ ಹತ್ಲಿಲ್ಲ. ಅಯ್ಯೋ ಆಕೆ ಹಂಗೆ ಬಿಡ್ಲವ, ಆಕಿದೇನು ಹೇಳ್ತೀವಿ. ಮತ್ತು ಊಟ ಗೀಟ ಆಯ್ತಾ ಏನಿಲ್ಲ? ಇಲ್ಲ ಏನ್ಲೇ ಬರೀ ಏನು ಸಗಣಿ ಮಾಡ್ಕೊಂತ ನಿಂತು ಬಿಟ್ಟಿಯಲ್ಲ ಅಲ್ಲೇ ಇದ್ರಾಗ ಅಲ್ಲೇ ಇದನ್ನ ಕಟ್ಬೇಕಿಲ್ಲ, ಇಲ್ಲಿ ಯಾಕೆ ಹೊರಗೆ ತಂದು ಕಟ್ಟಿದಿ? ಅಯ್ಯವ್ವ, ನಮ್ಮ ಮೊಯ್ನಿ ಅದಾಳಲ್ಲ ಅಲ್ಲಿ ಹೊರಗೆ ಕಟ್ಟಿ ಅದನ್ನೆಲ್ಲ ಹಸನು ಮಾಡು, ಹಾಲು ಹಿಂಡು, ಇದನ್ನೆಲ್ಲ ಮಾಡು ಅದನ್ನೆಲ್ಲ ಮಾಡು ಅಂತ ಹೇಳಿ ಹೋಗ್ಯಾಳ ನನಗೆ. ಏನು ಮಾಡೋದು ಹೇಳು, ಎಲ್ಲ ಮಾಡೋರಾಗ ಅಂದ್ರೆ ನಮ್ಮದು ಇಲ್ಲಿ ಸಾಕಾಗೈತೆ ನನಗೆ. ಯಾಕಾರ ಇಲ್ಲಿ ಅದನ್ನು ಅನ್ನೋಂಗು ಆಗ್ಬಿಟ್ಟತ್ ನನಗೆ. ಇಲ್ಲ ಅಂದ್ರೆ ಮೊದಲು ಏನಾಗ್ತಿತ್ತು, ಪಟ ಪಟ ಕೆಲಸ ಮಾಡಿದಾಗಿನ ಅಂತಂದ್ರೆ ಹಾಂ ಈ ಉಳಿದಿದ್ದು ಇದು ಮಾಡ್ಕೊಂತ ಹೋಗ್ತಿದ್ನಿವ. ಈಗ ಏನಾಗೈತಿ ಪಾಪ, ನನಗೆ ನನ್ನ ಮಕ್ಕಳ ಚಿಂತೆ ಆಗ್ಬಿಟ್ಟತಿ. ಆ ಚಿಂತೆಯಾಗ ಇಲ್ಲಿ ಕೆಲಸ ಮಾಡ್ಲೋ ನನ್ನ ಮಕ್ಕಳು ನೋಡ್ಲು ಅನ್ನೋಂಗೆ ಆಗೈತಿ. ಅದಕ್ಕೆ ನಮ್ಮ ಮೊಯ್ನಿ ಇಲ್ಲ ತುಡುಗಿಲೆ ಹೋಗಿ ಬರ್ಬೇಕಂತ ಅನ್ಕೊನಿ ನನ್ನ ಗಂಡನ ತುಡುಗಿಲೆ. ಆದ್ರೆ ಆಕೆ ಸುಂದ್ರಿ ಅದಾಳಲ್ಲೇ ಇವ, ನಾನು ಇದು ಸೌತಿ ಮಗಳು. ಹ್ಞೂ ಆಕಿ ಎಲ್ಲಿ ಹೇಳಿಗಿಡ ಅನ್ನೋದು ನನಗೆ ಅಂಜಿಕೆ. ಆಕೇನು ಬಿಡು ಬೈದ್ರೆ ಹೇಳಂಗಿಲ್ಲ. ಅದಕ್ಕೆ ಮೊನ್ನೆ ಹೋಗಿದ್ನೇವ, ಏನು ಕೇಳ್ತೀಯವ್ವ ನೀನು, ನನ್ನ ಗಂಡ ಇಂಥ ಪರಿ ಬೈದ ಮನೆಯಿಂದ ಹೊರಗೆ ಹಾಕಿದ್ ನಮ್ಮ ವೈನಿ ಕೇಳಿಲಿವ ನಾನು ಹೋಗೇನಂತೇಳಿ, ನೀ ಅದು ಅನ್ನಕ್ಕೆ ಹೋಗ್ಬೇಡ ಮತ್ತೆ. ಅಯ್ಯಲ್ಲಿ ನಾನು ಯಾಕೆ ಹೇಳಿ, ನೀನು ನನ್ನ ಗೆಳತಿದಿ, ನಾನು ಹೋಗಿ ನಿಂದು ಹೋಗಿ ಆಕಿ ಮುಂದೆ ಸುದ್ದಿ ಹೇಳ್ತೀನಿ ನಿಮ್ಮ ಮನೆ ಮುಂದೆ. ನನಗೇನು ಅಂತ ಬಂದೈತಿ ಅವನ ಮಾತಾಡಂಗೆ ಇಲ್ಲ ಆಕಿ ಜೊತೆ. ಯಾಕೆ ನಮ್ಮ ಅಕ್ಕಾಗ ಸ್ವಲ್ಪ ಭಾಳ ಇದದಾಳ. ಹ್ಞೂ ನಾವು ನೀನು ಜೋಡದವು, ನಾನು ಹೋಗಿ ಆಕಿಗೆ ಯಾಕೆ ಹೇಳಿ, ಆಕೆ ನನ್ನ ಮುಂದೆ ಏನು ಹೇಳಂಗಿಲ್ಲ, ನಾನು ಆಕೆ ಮುಂದೆ ಏನು ಹೇಳಂಗೇ ಇಲ್ಲ. ಹ್ಞೂ ಇನ್ನು ಪರಿಮಳಕ್ಕ ನೋಡಿ, ಪರಿಮಳಕ್ಕ ಆಕಿ ಭಾಳ ಇದು. ಹ್ಞೂ ಒಬ್ರಿಗೊಬ್ರು ಒಂದು ಸೂಜಿ ಬಿದ್ದಿಸೋದಕ್ಕೆ ಪಟ್ಟ ಅಂತ ಹೇಳ್ತಾರೆ ಗೊತ್ತೈತೇನ ಅವ್ರು? ಹ್ಞೂ ಹೌದನ? ನನಗೆ ಗೊತ್ತೇ ಇರಲಿಲ್ಲ ನೋಡು. ನೀ ಈಗ ಸಿಕ್ಕ ಹೇಳಾಕತಿ ಅಂತೇಳಿ ಗೊತ್ತಾತ, ಇಲ್ಲ ಅಂದ್ರೆ ನನಗೆ ಗೊತ್ತಾಗ್ತಿರ್ಕಿಲ್ಲ ನೋಡ್ಲಿ. ಹೌದು, ಮತ್ತೆ ಹೋದ್ರೆ ಏನಾತ? ಬಸಪ್ಪನ ಕಳಿಸ್ಬಿಟ್ಟನ ಹೋಗಂತೇಳಿ. ಅಲ್ಲ, ನೀನು ಕಾಲಾರ ಬಿಡ್ಬೇಕಿಲ್ಲ ಒಂದಿಟ್ಟು. ಅಯ್ಯೋ ತಪ್ಪಾತ್ರಿ ನಂದ, ಇಲ್ಲೇ ಇರ್ತಾನಂತ ಹೇಳ್ಬೇಕಲ್ಲ. ಏನು ದೊಡ್ಡ ಜಗಳ, ಅಂತ ಜಗಳ ಏನು ಮಾಡಿಲ್ಲ ಏನು? ಹಾಂ, ಅಲ್ಲ ಜಗಳ ಯಾಕೆ ಆಡ್ತಿದಿ ನೀನು? ಚಂದಾಗಲ್ಲೇ ಗಂಡ ಮನ್ಯಾಗ ಇರೋದು ಬಿಟ್ಟ ಈ ಜಗಳ ಯಾಕೆ ಆಡ್ತಿದಿ? ಚಂದಾಗಿ ಇದ್ರ ಆತ. ಇದು ಎರಡನೇ ಸಲ ಏನು ಮೂರನೇ ಸಲ ನೀನು ಬರೋದ? ಅಯ್ಯೋ, ಅದು ಮನೆ ವಾಜದ ಹಂಗ ಮಾಡ್ತೈತಿ. ನಮ್ಮ ಅಕ್ಕರ ನೀವ, ನಮ್ಮ ಅಕ್ಕ ಈಗ ಗಂಡ ಕುಡಿತಾನಂತೇಳಿ ಎರಡು ಸರಿ ಜಗಳ ಮಾಡಿ ಬಂದ್ಲ. ಅಲ್ಲ, ಈ ಮದುವೆ ಆದಾರೆಲ್ಲ ಇದಕ್ಕತಿ ಏನು? ನೋಡ್ವಾ, ಹೇಳ್ತಾನ ನಾನು, ಗಂಡ ಚಲೋ ಇದ್ರೆ ಚಲೋ, ಇಲ್ಲ ಅತ್ತಿ ಮಾವ ಚಲೋ ಇರಬೇಕು, ಇಲ್ಲ ಗಂಡರ ಚಲೋ ಇರಬೇಕು. ನನಗೇನು ಅತ್ತಿ ಮಾವ ಇಲ್ಲ ಬಿಡು, ಅವ್ರದ್ದು ಕಿರಿಕಿರಿ ಇಲ್ಲ ಅಂದ್ರೆ ಇದೈತ್ಲ, ಚಿಕ್ಕಮ್ಮ ಚಿಕ್ಕಮ್ಮ ಅಂತೇಳಿ, ನನ್ನ ಸೌತಿ ಮಗಳು, ಅದು ಕಾಡ್ತತಿ ನನ್ನ ಅದ್ರ ಸಲುವಾಗಿ ಜಗಳ ಬರೋದು. ಒಂದೊಂದು ಸರಿ ಚಲೋ ಇರ್ತೈತಿ, ಒಂದೊಂದು ಸಲ ದೇವ್ ಮಾಡಿದಂಗೆ ಮಾಡ್ತೈತಿ. ಅದ್ರ ಕಾಲಾಗಿ ನಾವಿಬ್ರು ಗಂಡ ಹೆಂಡತಿ ಜಗಳ ಆಡದಂಗೆ ಆಗೈತಿ ಈಗ ನೋಡು. ಅದಕ್ಕೆ ಏನೋ ಮಾಡಕ್ಕೆ ಹೋಗಿ ನನ್ನ ಮನೆಯಿಂದ ಹೊರಗೆ ಹಾಕ್ಬಿಟ್ಟ ನನ್ನ ಗಂಡ. ಏನು ಮಾಡಕತ್ತಿ? ಈ ಕಡೆ ನನ್ನ ಮಗ ದವಾಖಾನೆ ಆಗದಾನ, ಹಾಂ, ಮನೆಗೆ ಹೋದೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಈ ಕಡೆ ಅವ್ನು ಹೋಗಿ ನೋಡ್ಬೇಕಂತ ಅನ್ಕೊಂಡಾನ, ಹೋಗಿ ನೋಡ್ತಾನ ಒಂದು ದಿನ ದವಾಖಾನೆಗೆ ಹೋಗ್ಬೇಕಂತ ಅನ್ಕೊಂಡಾನ. ಆದ್ರೆ ಈಕಿ ನಮ್ಮ ವೈನಿ ನೋಡಿ ಏನಾರ ಅಂದ್ಲಂದ್ರೆ ಏನು ಮಾಡೋದು ಅಂತ ಗೊತ್ತಾಗತ್ತೆ. ಅದಕ್ಕೆ ನಾನು ಎಲ್ಲ ಕೆಲಸ ಮಾಡ್ಕೊಂಡು ನಾಳೆ ಬೆಳಕು ಹಾಕೊಳ್ದಂದ್ರೆ ಯಾರಿಗೂ ಹೇಳ್ದ ಕೇಳ್ದ ಎದ್ದ ಹೋಗಿ ನೋಡ್ಕೊಂಡು ಬರ್ತಾನೆ. ರಾತ್ರಿಗೆ ಹೋಗ್ಬೇಕು ನೀವು ಅಂಜಿಕ್ ಬರ್ತದೆ ನನಗೆ, ಅದಕ್ಕೆ ಬೆಳಗಿನ ಜಾವ ಹೋಗಿಬಿಡ್ತಾನೆ. ಹೋಗಿ ನನ್ನ ಮಗನ ನೋಡ್ಕೊಂಡು ಬರ್ತಾನೆ. ಹೆಂಗದನಂತೆ, ಮನೆಗೆ ಕರ್ಕೊಂಡು ಹೋಗ್ಯಾನೋ ಏನು ಮಾಡ್ಯಾನೋ ಒಂದು ಗೊತ್ತಿಲ್ಲ ನನ್ನ ಗಂಡ. ಅದಕ್ಕೆ ನಾಳೆ ಹೋಗ್ಬೇಕಂತ ಅನ್ಕೊಂಡನ. ನಾಳೆ ಹೋಗಿ ನನ್ನ ಗಂಡನ ಅವ ಏನಾರ ಅನ್ಲಿ ನನ್ನ ಗಂಡ, ಅವ್ನು ತಲೆ ಕೆಡಿಸ್ಕೊಳ್ಳ. ನನ್ನ ಮಗನ ನೋಡಿ ಅವ್ನು ಮುತ್ತಾಡಿ ಬರ್ಬೇಕಂತ ಸಾತಿ. ನನ್ನ ಮಗಳಿವ, ಸಣ್ಣ ಮಗಳಿವ, ಅದನ್ನು ಅಲ್ಲೇ ಬಿಟ್ಟನು. ನನ್ನ ಜೀವ ಮರಕಾಕತ್ತ, ನರ ಕರ್ಕೊಂಡು ಬರ್ಬೇಕಾಗಿತ್ತು ಅಂತ ಹೇಳಿ. ಹೌದ್ಲಿ, ಎಂಥ ಚಂದ ಮಕ್ಳದಾರ ನೀನು. ಏನೋ ಅದಾವಲ್ಲ, ಅಮ್ಮು ಅಲ್ಲ, ಅಮ್ಮು ಅಮೋಘ ಅಂತ ಎಂಥ ಚಂದ ಹೆಸರಿಟ್ಟಿ. ಹೌದು, ಆ ಸುಂದ್ರಿನ ಚಂದಾಗ ನೋಡ್ಕೊಲ್ಲ, ಏನಾತು? ಎಲ್ಲ ಕೆಲಸ ಮಾಡ್ತಾ ಅಲ್ಲ ನೀ ಹೇಳಿದಂಗೆ ಕೆಲಸ ಮಾಡಕ್ರೆ ಇಟ್ಕೊಂಡ್ಬಿಡ್ಬೇಕಲ್ಲ ಅಂತ ಹುಡುಗರ್ನ. ನೀ ಒಳ್ಳೆ ಆಕಿನ ಯಾಕೆ ಬೈದದು ಮಾಡ್ತಿದ್ದಿ? ಎಲ್ಲ ಕೆಲಸ ಹೇಳು, ಎಲ್ಲ ಕೆಲಸ ಮಾಡಿಸಲ್ಲ. ಏನೋ ಸಿಟ್ಟಿದ್ರು ಅದ್ರ ಮೇಲೆ ತೀರಿಸ್ಕೊಂಡ್ಬಿಡ್ಬೇಕು ನೀನು. ಅದನ್ನ ಬಿಟ್ಟು ನೀ ಬೈದು ಹೊಡೆದು ಬಡಿದು ಮಾಡಿರ ಮತ್ತೆ ಯಾರಿಗಾದ್ರೂ ಗಂಡುಗಳಿಗೆ ಸಿಟ್ಟು ಬರೋದನ, ಮತ್ತೆ ಬೈಯಾರನ ಅವರು. ಅದಕ್ಕಾಗಿ ನೀನು ಏನು ಬೈಯಾಕದು ಹೋಗ್ಬೇಡಕಿನ. ಹಾಂ, ಇಷ್ಟು ಮಾಡಿಬಿಡು. ಏನು ಮಾಡು, ಬರೀ ಕೆಲಸ ಹಚ್ಚಕಿಗೆ ಹೋದಿ ನಿನ್ನ ಗಂಡ ಒಪ್ಕೊಂಡ ಕರ್ಕೊಂಡ ಅಂದ್ರೆ ಮನೆಯೊಳಗೆ ಬರೀ ಎಲ್ಲ ಕೆಲಸ ಹಚ್ಚಕಿಗೆ. ನಿನಗೇನ ಸಿಟ್ಟು ಬಂತು ಅವತ್ತು ಒಂದು ಬುಟ್ಟಿ ತೊಳೆದಿದ್ದ ಸಲಕ್ಕೆ ಬಾಂಡೆ ಹೋದ ಅಲ್ಲಿ ಇಟ್ಬಿಡು, ತೊಳಿಲಾಕಿ. ಹಾಂ, ಅದ ನಿನಗೆ ಸಿಟ್ಟು ಕಡಿಮೆ ಆಗ್ಬಿಡ್ತೈತೆ ಅಲ್ಲಿ. ಹಾಂ, ಅದನ್ನ ಬಿಟ್ಟು ಹೊಡಿದು ಬಡಿದು ಮಾಡ್ರೆ ನಿನ್ನ ಗಂಡ ನಿನ್ನ ಜೊತೆ ಜಗಳ ಆಡ್ತಾನು. ನೀ ಯಾಕೆ ಗಂಡ ನಿನ್ನ ಜಗಳ ಆಡ್ತಾರಲ್ಲ ಯಾಕೆ ಸಲುವಾಗಿ? ಚಂದಾಗ ಜೀವನ ಮಾಡಲಿ ನೀನು. ನನ್ನ ಮದುವೆ ಆಗಿರ್ಕರೆ ಇಷ್ಟು ತಿಳುವಳಿಕೆ ಹೇಳ್ತಾ ನಿನಗೆ. ಇನ್ನು ಮದುವೆ ಆಗಿದ್ರೆ ನಾ ಇನ್ನೂ ಎಷ್ಟು ಹೇಳಬಾರ್ದು ಹೇಳಿ ನಿನಗೆ. ಅದು ಕರೆ ಬಿಡವ, ಏನು ಮಾಡೋದು, ಹಣೆ ಬರ್ದಾಗಿದ್ದಂಗೆ ಆಕತಿ ನೋಡ್ಲಿ. ಈಗ ಹೋಗ್ಬೇಕಂತಂದ್ರೆ ಹೋಗಕ್ಕಾಗವಲ್ದು. ಹೋಗಿ ನನ್ನ ಮಗನ ನನ್ನ ಮಗಳನ್ನ ನೋಡ್ಕೊಂಬಂದನಂದ್ರೂ ಆಗವಲ್ದು. ಇಲ್ಲಿ ನೋಡ್ರ ನಮ್ಮ ವೈನಿ ಮುಕ್ಕಳು ಹರಿವಂಗ ಕೆಲಸ ಹಚ್ಚಿಟ್ಟಿರ್ತಾಳೆ ನನಗೆ. ಬೆಳಗಿಂದ ಸಾಯಂಕಾಲವರೆಗೂ ಮಾಡಿ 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 ಸಾಕಾಗ್ತತಿ. ಅದಕ್ಕೆ ಹೋಗಾಕನು ಆಗವಲ್ದು. ಮೊನ್ನೆ ಹೋಗಿ ಬನ್ನಿ, ಹೋಗಿ ಬಂದ್ರೆ ದೇವ್ರಿಗೆ ಹೋಗ್ಕನಂತ ಹೇಳಿ ಹೋಗಿದ್ದಿ ನೋಡು. ದೇವ್ರಿಗೆ ಹೋಗಿದ್ದಿ, ಏನು ಪ್ರಸಾದ ತಂದಿ, ಅದು ತಂದಿ, ಇದು ತಂದಿ ಅಂತ ಕೇಳ್ತಾಳೆ ನಮ್ಮ ವೈನಿ. ಆಕೆಗೆ ಗೊತ್ತಾಗಿರ್ಬೇಕಂತ ಅನ್ಸಾಕತ್ತ ನನಗೆ. ಯಾಕಂದ್ರೆ ನನ್ನ ಮಗ ಹಿಂಗೆ ಇತ್ತಿವ, ಅಳು ಮಗ ಆಗಿಬಿಟ್ಟಿತ್ತು. ಅಲ್ಲಿಂದ ಹತ್ಕೊಂತ ಬಂದಿದ್ನಲ್ಲ, ಅದಕ್ಕೆ ಕೇಳಾತಿದ್ಲು ಯಾಕೆ ಅಳಾರಂಗಾಗೈತೆ ಅಂತಂದ್ರೆ. ಅದಕ್ಕೆ ನಾನು ದೇವ್ರ ಗುಡಿಯಾಗ ನಿಂತ್ಕೊಂಡ ನನ್ನ ಮಗನ ಆರಾಮ ಮಾಡಂತ ಹತ್ಕೊಂತ ಕೇಳಿನಂತ ಹೇಳಿನಿ. ಮತ್ತೆ ಏನು ಹೇಳವ ಏನಕ್ಕಿಗೆ, ಯಾರ ಮುಂದೆ ಹೇಳ್ಬೇಕು ನನ್ನ ಕಷ್ಟ ಅಂತ ಗೊತ್ತಾಗೋದ್ರಿಗಿಲ್ಲ. ನೀನು ಚಲೋ ಟೈಮ್ ಬಂದ ನನ್ನ ಕಷ್ಟ ಎಲ್ಲ ಕೇಳಿದ್ಲಿ. ಮನಸ್ಸಿನಾಗ ಇಟ್ಕೊಂಡು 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 ಮನಸ್ಸು ಒಂಥರ ಒಜ್ಜೆ ಆದಂಗೆ ಆಗ್ಬಿಟ್ಟಿತ್ತು ನನಗೆ. ಹಂಗ ಆಕತ್ಲಿ ಅದು. ಯಾರ ಮುಂದೆ ಒಬ್ರ ಮುಂದೆ ಹೇಳಿದ್ರೆ ಮನಸ್ಸು ಹಗರಾಗಿತ್ತು. ಮತ್ತು ಯಾರ್ದು ಮುಂದೆ ಹೇಳಲಿಲ್ಲ ಅಂದ್ರೆ ಮತ್ತು ಮನಸ್ಸು ಹಂಗ ಆಗ್ಬಿಡ್ತೈತಿ. ಮತ್ತು ಏನು ಮಾಡೋಕ್ಕಾಕತ್ ಹೇಳು? ಏನು ಮಾಡೋಕೆ ಆಗಂಗಿಲ್ಲ. ಈಗ ನಾ ಸಿಕ್ಕನಂತೆ ನನ್ನ ಮುಂದೆ ಹೇಳಿದಿ, ಇಲ್ಲ ಅಂದಿದ್ರೆ ನಿನ್ನ ಮನಸ್ಸಿನಾಗ ಎಟ್ಟು ದಿನ ಅಂತ ಇಟ್ಕೋತಿದ್ದಿ. ಏನು ತಾಯಿ ಅದಾಳ, ತಾಯಿ ಮುಂದೆ ಹೇಳಾಕಿಲ್ಲ. ಹ್ಞೂ, ಮತ್ತು ಯಾರ ಮುಂದೆ ಹೇಳೋದು? ಅಣ್ಣನ ಮುಂದೆ ಹೇಳಿದ್ರೆ ಅಣ್ಣ ಹೋಗಿ ಹೆಂಡತಿ ಮುಂದೆ ಹೇಳ್ತಾನು. ಅಯ್ಯೋ ಬ್ಯಾಡ ಯವ್ವ, ಈ ಪಜಿತಿ ಯಾ ಹೆಣ್ಮಕ್ಳಿಗೂ ಬ್ಯಾಡ ಅಂತ ಅನಿಸಿಬಿಡ್ತೈತೆ ನೋಡವ್ವ. ಹೌದು, ಮತ್ತು ಅಷ್ಟೆಲ್ಲ ಜಗಳ ಆದ್ರೆ ನಿಮ್ಮ ಅಣ್ಣ ಏನು ಕೇಳಲಿಲ್ಲ? ಹಾಂ, ನಿಮ್ಮ ಅಣ್ಣ ಏನು ಕೇಳೋದನ್ನ ಸುಮ್ಮನೆ ಇಟ್ಕೊಂಡ ಮನ್ಯಾಗ ತಂದ? ಯವ್ವ, ಅದೊಂದು ದೊಡ್ಡ ರಾಮಾಯಣ ಐತೆ ಬಿಡವ, ಅದನ್ನೆಲ್ಲ ಹೇಳಕ್ಕೆ ಆಗಂಗಿಲ್ಲ. ಇನ್ನೇನು ಮಾಡೋದು? ಮತ್ತು ನಾ ಮಾಡಿ ತಪ್ಪಿಗೆ ಮತ್ತೆ ಇನ್ನೇನು ಮಾಡ್ತಾನೆ? ಕರ್ಕೊಂಬಂದ ಇಟ್ಕೊಂಡು ನಾನು. ಈಗ ನಾನು ಹೋಗಿ ಕಾಲು ಬಿದ್ದು ಕೇರು ನನ್ನ ಗಂಡ ಒಪ್ಕೋವಲ್ಲ. ಏನು ಮಾಡ್ಬೇಕಂತ ಗೊತ್ತಾಗತ್ತೇವ. ಮನೆ ಹೋದಾಗ ಕೈ ಹಿಡಿದು ದರ ದರ ಎಳ್ಕೊಂಡು ಹೋಗಿ ಹೊರಗೆ ದಬ್ಬಿ ಬಿಟ್ಟ. ಈಗ ಏನು ಮಾಡಲಿ, ಹೆಂಗೆ ಹೋಗಿ ಮನೆ ಸೇರ್ಕೊಲಿ ಅನ್ನೋದಾಗೈತಿ. ನನಗೊಂದು ಐಡಿಯಾ ಹೇಳ್ತಾನೆ, ಹಂಗೆ ಮಾಡಲಿ. ಹಂಗೆ ನೀ ಏನಾರ ಮಾಡಿದೆ ಅಂದ್ರೆ ನೀನು ಪಕ್ಕ ನಿನ್ನ ಗಂಡ ನಿನ್ನ ಕರ್ಕೊಂಡ ಬರ್ತಾನ ಮನೆ ಒಳಗೆ. ಹಾಂ, ನಾ ಹೇಳಿದಂಗೆ ಕೇಳ್ತೇನ? ಏನು ಮಾಡ್ಬೇಕ್ಲಿ? ಏನು ಮಾಡಬೇಕು ಹೇಳ. ನನ್ನ ಗಂಡ ನನ್ನ ಮನೆ ಒಳಗೆ ಕರ್ಕೊತಾ ಅಂದ್ರೆ ನಾ ಏನು ಮಾಡಕ್ಕಾರ ತಯಾರದ ನಾನು. ಏನು ಮಾಡ್ಬೇಕು ಹೇಳಿ? ಏನಿಲ್ಲ, ಅಲ್ಲಿ ಒಬ್ಬ ಸ್ವಾಮೀಜಿ ಅದಾನ, ಅವನಂತೆಕ ಹೋಗ್ಬೇಕು. ಅವನಂತೆಕ್ ಹೋಗಿ ನಿನ್ನ ಗಂಡಂದ ಏನಾರ ಹಿಂಗೆ ಅರಿಬೋದು ಬೇಕಾಕತ್ತನವ. ಹ್ಞೂ, ಇಂಥದ ಮಾಡಂತ ಹೇಳ್ಬೇಕು. ನನ್ನ ಗಂಡ ನಾನು ಬಂದ ಕರ್ಕೊಂಡು ಹೋಗಂಗ ಮಾಡ್ರಿ ಅಂತಂದ್ರೆ ಅವರು ಮಾಡ್ಕೋತಾರ. ಇದ್ರ ಮತ್ತೆ ನೀ ಯಾವ್ದು ಮುಂದೆ ಹೇಳ್ಬೇಡವ. ಮತ್ತು ಹ್ಞೂ, ನೀ ಹೇಳಾಗಿಲ್ಲ ಅಂತ ನಾ ಹೇಳಾಕತ್ತನ. ಹ್ಞೂ, ಅಲ್ಲಿ ನಮ್ಮ ಮನೆ ಬಾಜುಕ ಅದಾಳಲ್ಲಕಿ. ಹ್ಞೂ, ಗಂಡ ಬಿಟ್ಟು ಬರ್ತಾ ಅನ್ನಲ್ಲ ಆಕೆ. ಹಂಗೆ ಮಾಡಿರ ಈಗ ಒಂದು 2 ವರ್ಷ ಆತು ನೋಡ್ಲಿ, ಸನಿಕ ಆದಿಲ್ಲ. ಅವಾಗ ಮದುವೆ ಆದಾಗಿಂದ ಬರೀ 2 ತಿಂಗಳಿಗೊಮ್ಮೆ 3 ತಿಂಗಳಿಗೊಮ್ಮೆ ಬರ್ದ ಮಾಡ್ತಿದ್ದೆ ಗಾಡಿ. ಈಗ ಒಟ್ಟ ಬರಂಗಿಲ್ಲ ನೋಡು. ಆಕೆ ಗಂಡ ಆಕೆ ಬಿಟ್ಟ ಸರಿಯಂಗಿಲ್ಲ ಅಂತ ಅಷ್ಟು ಚಲೋ ಅದಾರ ಅಂತ ಈಗ. ಅದಕ್ಕೆ ಬೇಕಿದ್ರೆ ನೀನು ಹಂಗೆ ಮಾಡ್ಬೇಕಿದ್ರೆ. ಆದ್ರೆ ರೊಕ್ಕ ಭಾಳ ಹೊಕ್ಕ ನೋಡುವ ಮತ್ತೆ. ಹ್ಞೂ, ರೊಕ್ಕ ಇದ್ರೆ ಏನಾರ ಮಾಡ್ಬೋದು ನೋಡು. ಹ್ಞೂ. ಓ ಹೌದಾ? ಅಯ್ಯೋ ಹೌದಾ, ನಂಗೆ ಇಂಥದ್ದೆಲ್ಲ ಗೊತ್ತೇ ಇರಲಿಲ್ಲ ನೋಡ್ಲಿ. ನೀ ಹೇಳಿ ಚಲೋ ಮಾಡಿದಿ. ಆದ್ರೆ ಹೆಂಗೆಲ್ಲ ಮಾಡೋದು ಯವ್ವ? ನನಗೆ ಅಂಜಿಕೆ ಬರ್ತೈತಿ. ಇಂಥದ್ದೆಲ್ಲ ಮಾಡಿ ನನಗೆ ಗೊತ್ತಿಲ್ಲ. ಏನಾರ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದು? ನಾವೆಲ್ಲ ದೇವ್ರಿಗೆ ನಡ್ಕೊಂತ ಹೋಗಾರ, ಇಂಥದ್ದೆಲ್ಲ ಮಾಡಿದ್ಮೇಲೆ ಏನಾರ ಹೆಚ್ಚು ಕಡಿಮೆ ಆದ್ರೆ ಏನು ಮಾಡೋದ್ಲಿ ಮತ್ತೆ? ಅಯ್ಯೋ, ಹಂಗೆ ಆಕತ್ಲೆ ಮಂಜವ್ವ? ಏನೇನು ಕುತ್ತಿಗೆ ಚಿಡ್ದತ್ರ ಅವ್ರಿಗಿನ ತಲೆ ಕೆಟ್ಟಿರ್ತತ್ರ ಎತ್ತರ ಮಾಡಿ ಕೊಡಾಕ? ಅಲ್ಲ, ಆಕೆ ಜೀವನ ಈಗ ಚಲೋ ಆಗೈತಿ. ನಾನು ನೋಡುವ ಏನು ಕೆಟ್ಟದಂತ ಹೇಳಿಲ್ಲ. ನಿನಗೆ ಚಲೋ ಆಗಲಿ, ನೀನು ಗಂಡ ಮನೆಗೆ ಹೋಗಿ ಇಲ್ಲಿ ಯಾಕೆ ಅನ್ನ ಮನೆಗೆ ಇರ್ತಿ ಅನ್ನೋ ಕಾರಣಕ್ಕೆ ನಾನು ಹೇಳಿದ. ಬೇಕಿದ್ರೆ ಹಂಗೆ ಮಾಡಿ ನೋಡು. ಹ್ಞೂ, ನೀ ಹಂಗೆ ಮಾಡಿದಂದ್ರೆ ತಾನ ನಿನ್ನ ಗಂಡ ನಿನ್ನ ಕರ್ಕೊಂಡು ಹೊಕ್ಕಾನ. ನೋಡ್ಬೇಕಿದ್ರೆ ಬಂದ ಬಸಪ್ಪನ ನಿನ್ನ ಬಂದು ಕರ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಮಾಡಿದ ಮೇಲೆ ನನಗೆ ಹೇಳಿ ಬೇಕಿದ್ರೆ. ಆದ್ರೂ ನನಗೆ ಅಂಜಿಕೆ ಬರಾಕತ್ತೈತೆ, ಹೆಂಗೆ ಮಾಡೋದು ಅಂತ ಹೇಳಿ. ಹಿಂದಾಗಡೆ ಏನಾರ ಆದ್ರೆ ಯಾರಿಗಾರ ಗೊತ್ತಾದ್ರೆ ಏನು ಮಾಡೋದು ಅಂತ ಹೇಳಿ. ನಾನೇನು ಯಾರಿಗೆ ಹೇಳಂಗಿಲ್ಲ ಬಿಡು, ನಿನಗೆ ನನಗೆ ಬಿಟ್ಟರೆ ಯಾರಿಗೂ ಗೊತ್ತಿರಂಗಿಲ್ಲ. ಆದರೂ ಏನು ಮಾಡಬೇಕು ಒಂದು ತಿಳಿದಂಗೆ ಆಗೈತಲ್ಲ. ಈಗ ಅಕಸ್ಮಾತ್ ಅವ್ರು ಏನಾರ ಬೇಕಂದ್ರೆ ನಾನು ಹೆಂಗೆ ತೊಗೊಂಬರ್ಲಿ? ನಾನು ಅಲ್ಲಿಗೆ ಗಂಟ ಹೋಗಂಗೂ ಇಲ್ಲ. ಹಂಗೆ ಇದ್ರ ಮ್ಯಾಗ ಮಾಡಂಗಿಲ್ಲೇನ ಅವರು? ಅದು ನನಗೆ ಗೊತ್ತಿಲ್ಲ. ಅಲ್ಲಿ ಹೋಗಿ ಸರಿಯಾಗಿ ಅಜ್ಜಾರ್ನ ಕೇಳ್ಬೇಕು. ಕೇಳಿದ ಮ್ಯಾಗ ಅವರು ಹೇಳ್ತಾರ. ಅವ್ರು ಹೇಳಿದಂಗೆ ಎಲ್ಲ ಪಾಲಿಸ್ಬೇಕು ನೀನು. ಹಂಗೆ ಪಾಲಿಸಿದಿ ಅಂದ್ರೆ ಕರೆಕ್ಟ್ ನೀ ಇಷ್ಟು ದಿನದಾಗ ಅವ್ರು ಬರ್ತಾರೆ, ಅಷ್ಟು ದಿನದಾಗ ಬರ್ತಾರ ಅವ್ರು. ನೋಡ್ಬೇಕಿದ್ರೆ ನೀ ಮಾಡಿ. ಹ್ಞೂ, ನಾನೇ ಸುಳ್ಳು ಹೇಳ್ತಿಲ್ವಾ? ನಾನು ಅವ್ರು ನೋಡಿ ಅವ್ರು ಹೇಳಿದಕ್ಕನ ನನಗೂ ಗೊತ್ತಿರೋದಿದೆ. ಹ್ಞೂ, ನಾವು ಮತ್ತು ನಮ್ಮ ಅಕ್ಕ ಹಂಗೆ ಮಾಡಿದ್ವಿ, ಹಂಗೆ ಮಾಡೋಣ. ಈಗ ನಮ್ಮ ಅಕ್ಕ ಮತ್ತು ಗಂಡ ಮನ್ಯಾಗ ಚಲೋ ಅದಾಳ. ಹ್ಞೂ, ಇಲ್ಲ ಅಂದಿದ್ರು ಅಯ್ಯೋ ಇವ ಏನು ಕತಿ, ಜಗಳ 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 ಬರೀ. ಹ್ಞೂ, ಈಗ ಚಂದದಾರ ನೋಡುವ. ಆದ್ರೂ ರೊಕ್ಕ ಎಲ್ಲಿಂದ ತರಲೇವ? ನನ್ನ ಕಡೆ 1 ರೂಪಾಯಿ ಇಲ್ಲ. ಏನು ಮಾಡ್ಬೇಕು ಅಂತ ಒಂದು ತಿಳಿವಾಲ್ತು. ನೋಡಂತಗೋ, ಯೋಚನೆ ಮಾಡಿ ನಾನು ಹಿಂಗೆ ನಾಳೆ ಹೇಳ್ತಾನೆ. ಹಾಂ, ನಾಳೆ ಒಂದಿಟ ಬಾ ಹಂಗಾರ ನಿನ್ನ ಮನೆ ಕಡೆ. ನನಗಂತೂ ಬರಕಾಗಿಲ್ಲ, ಮುಕ್ಕಳರಿ ಹಂಗ ಕೆಲಸ ಹಚ್ಚಿಟ್ಟಿರ್ತಾಳ ಮೊಯ್ನಿ. ನೀನಾಟ ಬಂದಿ ಅಂದ್ರೆ ಕುಂತ್ಕೊಂಡು ಮಾತಾಡಿ ಏನು ಮಾಡ್ಬೋದು ಅಂತ ಯೋಚನೆ ಮಾಡ್ಬೋದು. ಹಾಂ, ಸರಿ ಆಯ್ತು ತಗೋ, ನಾನೇ ಬರ್ತೇನೆ. ಮತ್ತೆ ನೀ ಏನು ಯೋಚನೆ ಮಾಡಬೇಡ, ನಾ ಬರ್ತೇನೆ ತಗೋ.